ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಪಾತಿ ಹೇಗೆ ಮಾಡೋದು, ಪತ್ರ ಚಪಾತಿ ಮತ್ತು ಮಡ್ಚಿದ ಚಪಾತಿ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಹಿಟ್ಟನ್ನ ಆಲ್ರೆಡಿ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಹಿಟ್ಟನ್ನ ನೆನೆಲಿಕ್ಕೆ ಬಿಟ್ಟಿದ್ದೆಲ್ಲ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ನೆನೆದು ಬಂದಿದೆ. ಹಾಗೆ ನಾನು ಮೇಲ್ಗಡೆ ಎಣ್ಣೆ ಸವರಿ ಹಿಟ್ಟನ್ನ ನಾನು ಒಂದ್ಸಾರಿ ಚೆನ್ನಾಗಿ ಮಿದ್ಕೊಳ್ತೀನಿ. ಹಾಗೆ ನೀವು ಒಂದು ಚಪಾತಿ ಮಾಡ್ತಿರಲ್ಲ, ಆ ಸೈಜಲ್ಲಿ ಹುಳಿನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಈ ರೀತಿ ನಾನು ಕೈಯಿಂದ ಎಲ್ಲನೂ ಹಿಟ್ಟನ್ನ ಸ್ಪ್ರೆಸ್ ಮಾಡಿ ಎಣ್ಣೆ ಹಚ್ಚಿ ಸ್ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಕೈಗೆಲ್ಲ ಹಿಟ್ಟು ಅಂಟ್ಕೊಂಡ್ಬಿಡುತ್ತೆ. ನೋಡ್ಬೋದು ನೀವು, ನಾನು ಚಪಾತಿ ಮಾಡೋ ಉಳ್ಳಿ ಇರುತ್ತಲ್ಲ, ಅಷ್ಟು ಸೈಜಲ್ಲಿ ಒಂದು ಉಳಿ ತೊಗೊಂಡಿದ್ದೀನಿ. ಈ ರೀತಿ ರೌಂಡ್ ಮಾಡ್ಕೋಬೇಕು. ಈಗ ಒಣ ಹಿಟ್ಟಲ್ಲಿ ನಾನು ಹಿಟ್ಟು ಉಳ್ಳಿನ ಅದ್ತಾ ಇದ್ದೀನಿ. ಅದ್ದಿ ಈಗ ಒಂದು ಸರ್ತಿ ತೀಡ್ಕೊಳ್ತಾ ಇದ್ದೀನಿ. ತೀಡ್ಕೊಂಡು ಇವಾಗ ನೀವು ಒಂದು ಸೈಡು ಎಣ್ಣೆ ಹಚ್ಚಿ ಸ್ವಲ್ಪ ಹಿಟ್ಟು ಹಾಕಬೇಕು. ಮತ್ತು ಇನ್ನೊಂದು ಸೈಡು ಹಿಟ್ಟಲ್ಲಿ ಅದ್ದಿ ಮತ್ತು ಇನ್ನೊಂದು ಸ್ವಲ್ಪ ಎಣ್ಣೆ ಒಂದು ಸೈಡ್ ಹಚ್ಚಿ ಈ ರೀತಿ ನೀವು ರೌಂಡ್ ಶೇಪಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಇಲ್ಲಿ ನಾನು ಈಗ ಮತ್ತೆ ಈ ಲಟ್ಟಿಸ್ಕೊಂಡಿದ್ವಲ್ಲ, ಒಂದು ಸೈಡು ಎಣ್ಣೆ ಹಚ್ಚಿ ಈ ರೀತಿ ನಾನು ಲಟ್ಟಣಿಗೆ ಸಹಾಯದಿಂದ ದೊಡ್ಡ ಶೇಪಲ್ಲಿ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆ ಮುಂದೆ ಹೋಗಬೇಕು, ಒಮ್ಮೆ ಹಿಂದೆ ಬರಬೇಕು. ಅದು ಎಲ್ಲಿ ದಪ್ಪ ಕಾಣಿಸುತ್ತೆ ನಿಮಗೆ ಗೊತ್ತಾಗತ್ತೆ ತೀಡುವಾಗ. ಆವಾಗ ನೀವು ನೀಟಾಗಿ ಒಂದೇ ಸಮ ಬರೋವರೆಗೂ ಈ ರೀತಿ ತೀಡ್ಕೊಳ್ಬೇಕಾಗತ್ತೆ. ತುಂಬಾ ಈಸಿ ಫ್ರೆಂಡ್ಸ್ ಇದು, ನಿಮಗೆ ಮಾಡ್ತಾ ಮಾಡ್ತಾ ಈಸಿಯಾಗಿಬಿಡುತ್ತೆ. ಈಗ ನಾನು ಹೇಗೆ ಮಾಡ್ತಿದ್ದೀನೋ ಅದೇ ರೀತಿ ನೀವು ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿರಿ, ನಾನು ಇಷ್ಟು ಸೈಜು ಲಟ್ಸ್ಕೊಂಡ್ಬಿಟ್ಟೆ. ಇವಾಗ ತವೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಆ ತವೆಗೆ ನಾನು ಎಣ್ಣೆ ಹಚ್ತಾ ಇದ್ದೀನಿ. ಎಲ್ಲ ಸೈಡು ಸುತ್ತಲೂ ಎಣ್ಣೆ ಹಚ್ಚಿ ಇವಾಗ ನಾನು ತಗಡಲ್ಲಿ ಲಟ್ಸ್ಕೊಂಡು ಇಟ್ಕೊಂಡಿದ್ದೆಲ್ಲ ಆ ಚಪಾತಿನ ನಾನು ತವೆಗೆ ಹಾಕ್ತಾಯಿದ್ದೀನಿ. ಈಗ ನೀವು ಸ್ಲೋ ಆಗಿ ಈ ರೀತಿ ಹಾಕಬೇಕಾಗತ್ತೆ. ಇದು ತುಂಬ ಏನು ಈಸಿ ಆಗಿಬಿಡುತ್ತೆ ನಿಮಗೆ, ಹಾಕೋದು ಕಷ್ಟ ಏನು ಅನಿಸಲ್ಲ. ನೋಡ್ಬೋದು, ಇವಾಗ ನಾನು ಟರ್ನ್ ಮಾಡಿದೆ. ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆಯಲ್ಲ. ನಿಮಗೂ ಇಷ್ಟ ಆಗುತ್ತೆ ಇದು ಈ ವಿಡಿಯೋ ಅಂತ ಅನ್ಕೋತೀನಿ. ಹಾಗೆ ನೀವು ಇದೇ ರೀತಿನೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಹಾಗೆ ಈಗ ಇನ್ನೊಂದು ಸೈಡು ಟರ್ನ್ ಮಾಡಿ ಹಾಕಿದೆ. ನೋಡಿರಿ, ಈ ರೀತಿ ನೀವು ಟರ್ನ್ ಮಾಡಬೇಕಾಗತ್ತೆ. ಎಲ್ಲೆಲ್ಲಿ ಬೇಯ್ದಿರಲ್ಲ ಅಲ್ಲಿ ನೀವು ಈ ರೀತಿ ಫೋಲ್ಡ್ ಮಾಡಿನೂ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಚಪಾತಿ ರೆಡಿ ಆಯಿತು. ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡು ಇವಾಗ ಅದೇ ರೀತಿ ನಾನು ಇನ್ನೊಂದು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಗ ಅದೇ ಥರ ನಾನು ಒಂದು ಉಳಿನ ತೊಗೊಂಡಿದ್ದೀನಿ. ಈಗ ಇದನ್ನು ಲಟ್ಟಣಿ ಸಹಾಯದಿಂದ ಒಂದಿಷ್ಟು ತೀಡ್ಕೊಂಡೆ. ಈಗ ಒಂದು ಸೈಡು ಎಣ್ಣೆ ಹಚ್ಚಿ ಒಂದು ಸೈಡು ಹಿಟ್ಟು ಹಾಕಿ ಈ ರೀತಿ ನೀವು ಲಟ್ಟಿಸ್ಕೋಬೇಕಾಗತ್ತೆ.
ಆ ಉಳಿಗೆ ನೀವು ಸ್ವಲ್ಪ ಮೇಲ್ಗಡೆ ಎಣ್ಣೆ ಸವರಿ ತಗಡಿಗೆ ಅದು ಅಂಟ್ಕೋಬಾರ್ದಲ್ಲ, ಹೀಗಾಗಿ ನೀವು ಈ ರೀತಿ ತಿಳ್ಕೊಳ್ಬೇಕಾಗತ್ತೆ ಎಣ್ಣೆ ಹಚ್ಚಿ. ನೋಡಿರಿ, ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಅಷ್ಟು ಸಾಫ್ಟಾಗಿನೂ ಬರ್ತಾವೆ ಇವು ಚಪಾತಿ. ಹಾಗೆ ನಾನು ಇದನ್ನು ಈ ಸೈಜಲ್ಲಿ ಈ ರೀತಿ ತೀಡ್ಕೊಂಡೆ. ನಿಮಗೇನು ಕಲಿಯೋಕೆ ಇದು ಕಷ್ಟ ಏನು ಅನಿಸಲ್ಲ. ನೀವು ಹೆಂಗೆ ಮಾಡ್ತಿರಲ್ಲ ಹಂಗೆ ನಿಮ್ಗೆ ತಿಳಿತಾ ಹೋಗುತ್ತದೆ, ಎಲ್ಲಿ ಮಿಸ್ಟೇಕ್ ಇದೆ ಏನು ಅಂತ ಗೊತ್ತಾಗತ್ತೆ. ನೋಡಿರಿ, ನಾನು ಈ ಅದೇ ರೀತಿ ಈ ರೀತಿನ ಲಟ್ಸ್ಕೊಂಡೆ. ಇದನ್ನು ಚಪಾತಿ ನಾನು ಈಗ ತವೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ಬನ್ನಿ. ಈ ರೀತಿ ಇಷ್ಟು ದೊಡ್ಡ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ನಿಧಾನಕ್ಕೆ ಬಿಡಬೇಕಾಗತ್ತೆ. ನೋಡಿರಿ, ಆರಾಮಾಗಿ ತಾನೇ ಬಿಡುತ್ತದು. ತಗಡಿ ಸ್ವಲ್ಪ ಎಣ್ಣೆ ಹಚ್ಚಿರ್ತಿರಲ್ಲ, ಹಿಂಗಾಗಿ ನಿಧಾನಕ್ಕೆ ಅದು ತಾನೇ ತಾನೇ ಬಿಟ್ಕೊಳುತ್ತೆ. ನೋಡಿರಿ, ಈ ಬಬಲ್ಸ್ ಬರ್ತಾವಲ್ಲ, ಅವಾಗ ನೀವು ಟರ್ನ್ ಮಾಡಿ ಹಾಕಬೇಕು. ಅದು ರೆಡಿ ಆಗಿದೆ ಅಂತ ಅರ್ಥ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ರೀತಿ ನಾನು ಒಂದು ಸೈಡು ಈ ರೀತಿ ತಿರುಗಿಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸುತ್ತಲೂ ನಾನು ಈ ರೀತಿ ಬೇಯಿಸ್ಕೊಂಡು ತಿರುವು ಹಾಕ್ದೆ. ನೋಡಿರಿ, ಎಷ್ಟು ಸಖತ್ತಾಗಿ ಉಬ್ಬಿದಾವಲ್ಲ, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ ರೀ.
ಹಾಗೆ ನಾನು ಇಲ್ಲಿ ಚಪಾತಿ ತಿರುವು ಹಾಕಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಲ್ಲ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಹಂಗೆ ನಾನು ಇದನ್ನು ನಮ್ಮ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ಗೆ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಲಂಚ್ ಬಾಕ್ಸು ರೆಡಿ ಆಯಿತು. ಹಾಗೆ ಇವತ್ತು ಅಮಾವಾಸ್ಯೆ ಅಲ್ಲ, ಹೀಗಾಗಿ ನಾನು ನೈವೇದ್ಯಕ್ಕೆ ಹೋಳಿಗೆ ಮಾಡಿದ್ದೀನಿ. ನೈಟ್ ಮಾಡಿದರೆ ಆಯಿತು ಅಂತ ಇವಾಗ ಲಂಚ್ ಬಾಕ್ಸ್ಗೆ ನಾನು ಚಪಾತಿ ಮತ್ತು ಪಲ್ಯ ಅಷ್ಟೇ ಮಾಡಿದ್ದೀನಿ. ನೈಟ್ ಊಟಕ್ಕೆ ಬಿಸಿ ಬಿಸಿ ಆವಾಗಲೇ ಹೋಳಿಗೆ ಮಾಡ್ಕೊಂಡ್ರೆ ಆಯಿತು ಅಂತ ಹೋಳಿಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದನ್ನು ನೋಡ್ಬೋದು ನೀವು, ಮಡಿಕೆ ಕಾಳು ಪಲ್ಯ ಈ ರೀತಿ ನೀವು ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ನಿಮ್ಮ ಮಡಿಕೆ ಕಾಳು ಪಲ್ಯ ಮಾಡೋದು ವಿಡಿಯೋ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಬೇಕು ಅಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಾನು ಮತ್ತು ಇವಾಗ ಚಪಾತಿನೂ ನೋಡಿರಿ ಎಷ್ಟು ಸಾಫ್ಟಾಗಿದಾವೆ ನೀವು ನೋಡ್ಬೋದು. ಹಾಗೆ ಇದೇ ರೀತಿ ಸಾಫ್ಟಾಗಿನೂ ಉಳಿತಾವು. ಲಂಚ್ ಬಾಕ್ಸ್ನೂ ರೆಡಿ ಆಯಿತು. ಮತ್ತು ನಾನು ಇನ್ನು ಪದ್ರ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಮೊದಲಿಗೆ ನಾನು ಒಣ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಎಣ್ಣೆ ಮತ್ತು ಹಿಟ್ಟನ್ನ ನಾನು ಈ ರೀತಿ ಸಣ್ಣ ಉಳ್ಳೆಯಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನೀವು ಇದು ಜಾಸ್ತಿ ಆದರೆ ಹಿಟ್ಟನ್ನ ತೆಗಿಬೋದು, ಸ್ವಲ್ಪ ಜಾಸ್ತಿ ಆಗಿದೆ ನನಗೆ ಇದು, ಅದಕ್ಕೆ ನಾನು ಆ ಹಿಟ್ಟಲ್ಲಿನೇ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡಿದ್ದೀನ, ಅದರಲ್ಲೇ ಸ್ವಲ್ಪ ತೆಗೆದು ಈ ರೀತಿ ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಎರಡು ಉಳಿನ ಸೇಮ್ ಸೈಜಲ್ಲೇ ತೊಗೋಬೇಕು. ನೋಡಿ, ಇಷ್ಟಾದರೆ ಸಾಕು.
ಈಗ ಒಂದು ಪ ಮಡಚಿ ಮಾಡ್ತಿರ್ತೀವಲ್ಲ ಅಷ್ಟು ಉಳಿನಲ್ಲೇ ಎರಡು ನೀವು ಈ ರೀತಿ ಕಡಿಮೆ ಹಿಟ್ಟನ್ನ ತೊಗೋಬೇಕಾಗತ್ತೆ. ಈಗ ನಾನು ಎರಡು ಉಳಿನ ಒಣ ಹಿಟ್ಟಲ್ಲಿ ಅದ್ದಿದ್ದೀನಿ. ಅದ್ದಿ ಇವಾಗ ಎರಡು ಸೈಡು ಎಣ್ಣೆ ಹಚ್ತಾಯಿದ್ದೀನಿ. ಈಗ ಒಂದು ಸೈಡು ಚಪಾತಿಗೆ ಎಣ್ಣೆ ಹಚ್ಚಿ ಈ ರೀತಿ ಪ್ರೆಸ್ ಮಾಡಿ ಒಂದ್ರ ಮೇಲೊಂದು ಈ ರೀತಿ ಪ್ರೆಸ್ ಮಾಡಬೇಕು. ಈಗ ನಾನು ಮತ್ತೆ ಮೇಲ್ಗಡೆ ಎಣ್ಣೆ ಹಚ್ಚಿ ಹಾಗೆ ಟರ್ನ್ ಮಾಡಿ ಮತ್ತೆ ಮೇಲೆ ಎಣ್ಣೆ ಹಚ್ಚಿ ಈ ರೀತಿ ನೀವು ತಿಳ್ಕೊಬೇಕಾಗತ್ತೆ. ನೋಡಿರಿ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಆರಾಮಾಗಿ ಈ ರೀತಿ ತಿಳ್ಕೊಳ್ಬೇಕಾಗತ್ತೆ. ತುಂಬಾ ಸಾಫ್ಟಾಗಿರ್ತವೆ ಫ್ರೆಂಡ್ಸ್ ಇವೂ ಅಷ್ಟೇ. ನೋಡಿರಿ, ಅದು ಆಗಲೇ ಹೇಳಿದ್ನಲ್ಲ ಅದೇ ರೀತಿನೇ ನೀವು ತೀಡಬೇಕಾಗತ್ತೆ. ಇವು ಫುಲ್ ಡೇನು ಇದೇ ರೀತಿ ನೀವು ಹೇಗೆ ಮಾಡಿಟ್ಟಿರ್ತಾರಲ್ಲ ಹಾಗೇ ಸಾಫ್ಟಾಗಿ ಫುಲ್ ಡೇ ಹಾಗೆ ಇರ್ತಾವೆ. ಮಾರ್ನಿಂಗ್ ಮಾಡಿರ್ತಿರಲ್ಲ, ಈಗ ಸಂಜೆ ಟೈಮ್ನು ನೀವು ಇದೇ ರೀತಿನ ಇಷ್ಟು ತೆಳುವಾಗಿ ಸಾಫ್ಟಾಗಿ ಬಂದಿರ್ತಾವೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಈ ರೀತಿ ನಾನು ಲಟ್ಟಿಸ್ಕೊಂಡು ಇಟ್ಕೊಂಡೆ. ಇವಾಗ ತವೇನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ತವೆಗೆ ನಾನು ಎಣ್ಣೆ ಹಚ್ಚಿ ಈಗ ಚಪಾತಿನ ತವೆಗೆ ಹಾಕೋಣ ಬನ್ನಿ. ನೋಡಿರಿ, ಈ ರೀತಿ ನೀವು ಮುಂಚೆ ಮೊದಲಿಗೆ ಅಷ್ಟೇ ಈ ರೀತಿ ಹಿಡ್ಕೊಂಡು ತವೆಗೆ ಅಂಟಿಸಿದರೆ ತನ್ನಿಂದ ತಾನೇ ಅದು ಬಿಟ್ಕೊಳತ್ತೆ. ನೋಡಿರಿ, ಇವಾಗ ಬಬಲ್ಸ್ ಬರ್ತಲ್ಲ, ಬಬಲ್ಸ್ ಬಂದಮೇಲೆ ನೀವು ಟರ್ನ್ ಮಾಡಬೇಕಾಗತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಿದೆ. ಈಗ ಕೆಳಗಡೆದು ಬೆಂದಿದೆ ಅಂತ ಅರ್ಥ. ಸ್ವಲ್ಪ ಇವಾಗ ನಾನು ಈ ರೀತಿ ಟರ್ನ್ ಮಾಡಿ ಬೀಸ್ಕೊಳ್ತಿದ್ದೀನಿ. ಸುತ್ತಲೂ ಚೆನ್ನಾಗಿ ಬೇಯಲಿ ಅಂತ ಈ ರೀತಿ ಟರ್ನ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಮತ್ತೆ ತಿರುವು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಅದೇ ರೀತಿ ಹೀಗೆ ಟರ್ನ್ ಮಾಡ್ತಾ ಹೋಗ್ಬೇಕು ನೀವು. ಎಲ್ಲೆಲ್ಲ ಹಸಿ ಇರುತ್ತಲ್ಲ ಅಲ್ಲಿ ಸರಿಯಾಗಿ ಬೇಯ್ಕೊಳುತ್ತೆ. ಒಲೆ ಮೇಲಾದರೆ ಚೆನ್ನಾಗಿ ಬೇಯ್ದು ಬರ್ತಾವೆ. ಇಲ್ಲಿ ಗ್ಯಾಸು ಫುಲ್ಲು ಕವರ್ ಆಗೋದಿಲ್ಲಲ್ಲ, ಹೀಗಾಗಿ ಅಷ್ಟು ಬೇಯಲ್ಲ ಅಂತ ನಾನು ಈ ರೀತಿ ಟರ್ನ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಎಲ್ಲೆಲ್ಲಿ ಬೇಯ್ದಿಲ್ಲ ಅಲ್ಲಿ ಈ ರೀತಿ ನೀವು ಫೋಲ್ಡ್ ಮಾಡಿ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ಚಪಾತಿನೂ ಪದ್ರಿನ ಚಪಾತಿ ರೆಡಿ ಆಯಿತು. ತನ್ನಿಂದ ತಾನೇ ಈ ರೀತಿ ನೀವು ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ಮಾಡಿದರೆ ತನ್ನಿಂದ ತಾನೇ ಬೀಸ್ತಾವು. ನೋಡ್ಬೋದು ನೀವು ಎಷ್ಟು ಆರಾಮಾಗಿ ಬೀಸ್ತಾವು. ನೋಡಿರಿ, ಎಷ್ಟು ಚೆನ್ನಾಗಿ ಬೀಸ್ತು. ಹಾಗೆ ಎಷ್ಟು ಸಾಫ್ಟಾಗಿಯೂ ಕಾಣಿಸ್ತಿದ್ದಾವಲ್ಲ. ಹಾಗೆ ನಾನು ಈಗ ಹಾಟ್ ಬಾಕ್ಸಲ್ಲಿ ಇದೇ ರೀತಿ ಇಟ್ಕೊಂಡೆ ಮಾಡಿ. ಹಾಗೆ ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ಹೇಗಂತ ನೋಡ್ಕೊಂಡು ಬನ್ನಿ.
ಹಾಗೆ ನಾನು ಅದೇ ರೀತಿ ಇಷ್ಟೊಂದು ಚಪಾತಿ ಮಾಡ್ಕೊಂಡು ಇಟ್ಕೊಂಡೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೋಡಿರಿ, ಇಲ್ಲಿ ನಾನು ಚಪಾತಿ ಮಡ್ಕೆ ಕಾಳು ಪಲ್ಯ ಬ್ರೇಕ್ಫಾಸ್ಟ್ ಆಯ್ತು ನಮ್ಮದು, ಊಟನೇ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾನು ನೈಟ್ ಊಟಕ್ಕೆ ಈ ರೀತಿ ಹೋಳಿಗೆ, ಸೀಕರ್ಣಿ ಮತ್ತು ಮಡ್ಕೆ ಕಾಳು ಪಲ್ಯನೂ ಮಾರ್ನಿಂಗ್ದು ಮಿಕ್ಕಿತ್ತು, ಹೀಗಾಗಿ ಸಂಜೆ ಅದೊಂದು ಸ್ವಲ್ಪ ಆಯಿತು. ಹಾಗೆ ಬೆಂಡೆಕಾಯಿ ಪಲ್ಯ ಮತ್ತು ಮೊಸರನ್ನ, ನವಣೆ ಬಿಸಿಬೇಳೆಭಾತು ಈ ರೀತಿ ಮಾಡ್ಕೊಂಡಿದ್ದೆ. ಹಾಗೆ ಹಪ್ಪಳ ಸೈಡು ಮತ್ತು ಚಪಾತಿ ಈ ರೀತಿ ಮಾಡ್ಕೊಂಡಿದ್ದೆ ನೈಟ್ ಊಟಕ್ಕೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching. Bye bye.